ಸರ್, ಸಾಹಿತ್ಯ ಅಂದ್ರೇನು? ಸಮಾಜದ ಪ್ರತಿಬಿಂಬ. ನೀವು ಒಂದು ಸಿನಿಮಾ ನೋಡಿ ಹೊರಗೆ ಬಂದರೆ ಒಂದು ಕಾದಂಬರಿ ಓದ್ದಂಗೆ ಆಗ್ತಿತ್ತು. ಒಂದು ಕಾದಂಬರಿ ಓದಿ ಮುಗಿಸಿದ್ರೆ ಒಂದು ಸಿನಿಮಾ ನೋಡ್ದಂಗೆ ಆಗ್ತಿತ್ತು. ನೀವು ಹಿಂದಿನ ಸಿನಿಮಾಗಳನ್ನು ನೋಡಿ ಎಲ್ಲವೂ ಇತ್ತು, ಸಾಹಿತ್ಯ ಪ್ರಧಾನ, ಸಂಗೀತ ಪ್ರಧಾನ, ನೃತ್ಯ ಪ್ರಧಾನ. ಆದರೆ ಈಗ ಬರೀ ಶಬ್ದ ಪ್ರಧಾನವಾಗಿದೆ. 900 ಜನ ಹೊರಟು ಬಿಡ್ತಾರೆ ಕಾಲೇಜಿಂದ, ಧಿಕ್ಕಾರ ಧಿಕ್ಕಾರ. ನೀವು ಒಬ್ಬನ ಹೋಗಿ ಕೇಳಿ, ಯಾರಿಗೆ ಧಿಕ್ಕಾರ ಹೋಗ್ತಿದ್ದಿ ಗೊತ್ತಿಲ್ಲ, ಯಾಕೆ ಧಿಕ್ಕಾರಕ್ಕೆ ಹೋಗ್ತಿದ್ದಿ ಗೊತ್ತಿಲ್ಲ. ಕೆಲವು ಸೀನ್ ಬಂದಾಗ ಅಪ್ಪ ಎದ್ದು ಹೋಗ್ಬೇಕಿಲ್ಲ, ಅಮ್ಮ ಎದ್ದು ಹೋಗ್ಬೇಕು. ಮಕ್ಕಳಂತೂ ಹೇಳಲ್ಲ. ಈ ಹಿಂದೆಲ್ಲ ಮೇಡಮ್ ಯಾರು ಹುಷಾರಿಲ್ಲ ಅಂದಾಗ ಎತ್ತಿನ ಗಾಡಿ ಬರ್ತಿತ್ತು, ಅದ್ರಲ್ಲಿ ತುಂಬ್ಕೊಂಡು ಹೋಗಿ ಆಸ್ಪತ್ರೆ ಹಾಕ್ತಿದ್ರು. ಅವನಿಗೆ ಗೊತ್ತೇ ಇಲ್ಲ ತಗೊಂಡು ಹೋಗಿದ್ದು. ಈಗ ಹಂಗಲ್ಲ, ಆಂಬುಲೆನ್ಸ್ ಬರೋ ಸೌಂಡಿಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಹೊಸ ಕನ್ನಡದಲ್ಲಿ ಭಾಷೆ ಸುಲಭ, ಭಾವನೆ ಕಷ್ಟ. ಹಳೆ ಕನ್ನಡದಲ್ಲಿ ಭಾಷೆ ಕಷ್ಟ ಇರ್ಬೋದು, ಭಾವನೆ ಸುಲಭ. ನನ್ನ ಭಾಷೆಯನ್ನು ಸಾಯಿಸಿಕೊಂಡು ಉಳಿದ ಭಾಷೆಯನ್ನು ನೀವು ಉತ್ತುಂಗಕ್ಕೆ ಏರಿಸುವ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ವಾದ. ಸಾಹಿತ್ಯ ಅಂದರೆ ಸಮಾಜದ ಪ್ರತಿಬಿಂಬ. ನಾವು ಮಕ್ಕಳಿಗೆ ಪಾಠ ಮಾಡ್ತಾ ಬಂದಿದ್ದೀವಿ. ಯಾರಾದರೂ ಕೇಳಿದ್ರೆ, ಸರ್ ಸಾಹಿತ್ಯ ಅಂದ್ರೇನು? ಸಮಾಜದ ಪ್ರತಿಬಿಂಬ, ಪ್ರತಿಯಾಗಿ ಬಿಂಬಿಸುವುದು. ಭಾಳ ಆಶ್ಚರ್ಯ ಆಗುತ್ತೆ. ಸಿನಿಮಾದಲ್ಲಿ ನಡೆದಿದ್ದೇ ಕಾದಂಬರಿಲಿರುತ್ತೆ, ಕಾದಂಬರಿ ನಡೆದಿದ್ದು ಸಿನಿಮಾದಲ್ಲಿರುತ್ತೆ. ನಿಮಗೆ ಪುಟ್ಟಣ್ಣ ಕಣಗಲ್ಲು ಇಂದ ಹಿಡಿದು ತುಂಬ ಕಾದಂಬರಿಗಳು ಆಗ ಸಿನಿಮಾ ಆಯಿತು. ಯಾವುದು ನಿಮಗೆ ಉಷಾ, ಅದರಲ್ಲೂ ಉಷಾ ನವರತ್ನ ರಾಮ್ ಅವ್ರದ್ದು ಬಂಧನ, ಇವೆಲ್ಲ ನೀ ಬರೆದ ಕಾದಂಬರಿ ಎಲ್ಲ ಅದ್ಭುತವಾಗಿ ಬಂತು. ಆದರೆ ಇತ್ತೀಚಿನ ಸಿನಿಮಾಗಳಲ್ಲಿಯೂ ಸಾಹಿತ್ಯದ ಭಾಷೆ ಬದಲಾವಣೆ ಆಗ್ತಿದೆ. ಸೊ ನನಗೆ ಸಿನಿಮಾ ಮತ್ತು ಸಾಹಿತ್ಯ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ನಾನು ಇವತ್ತಿನ ಸಿನಿಮಾ ಅಂತ ಹೇಳಲಾರೆ, ಒಂದು ಕಾಲದ ಸಿನಿಮಾಗಳು. ನೀವು ಒಂದು ಸಿನಿಮಾ ನೋಡಿ ಹೊರಗೆ ಬಂದರೆ ಒಂದು ಕಾದಂಬರಿ ಓದ್ದಂಗೆ ಆಗ್ತಿತ್ತು. ಒಂದು ಕಾದಂಬರಿ ಓದಿ ಮುಗಿಸಿದ್ರೆ ಒಂದು ಸಿನಿಮಾ ನೋಡ್ದಂಗೆ ಆಗ್ತಿತ್ತು. ಅದು ಯಾವಾಗ? 60, 70, 80ರ ದಶಕದಲ್ಲಿ. ಇತ್ತೀಚೆಗೆ ಸಾಹಿತಿಯೊಬ್ಬ ನೋಡಬೇಕಾದ ಚಲನಚಿತ್ರಗಳ ಸಂಖ್ಯೆ ಭಾಳ ಕಡಿಮೆ ಆಗಿದೆ. ನೀವೇನು ಕರಿತೀರಿ ಕಲಾತ್ಮಕತೆ ಅಂತ ಹೇಳಿ, ಅಂದರೆ ಬಹುಶಃ ಇನ್ನೂ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ಶಬ್ದ ಪ್ರಧಾನ, ಸಾಹಿತ್ಯ ಪ್ರಧಾನ, ಸಂಗೀತ ಪ್ರಧಾನ, ನೃತ್ಯ ಪ್ರಧಾನ ಅಂತ 4 ವಿಭಾಗ. ನೀವು ಹಿಂದಿನ ಸಿನಿಮಾಗಳನ್ನು ನೋಡಿ ಎಲ್ಲವೂ ಇತ್ತು, ಸಾಹಿತ್ಯ ಪ್ರಧಾನ, ಸಂಗೀತ ಪ್ರಧಾನ, ನೃತ್ಯ ಪ್ರಧಾನ. ಆದರೆ ಈಗ ಬರೀ ಶಬ್ದ ಪ್ರಧಾನವಾಗಿದೆ. ನಿಮಗೆ ಇಡೀ ಟಾಕೀಸಲ್ಲಿ ಸೌಂಡು, ಈ ನಿಮ್ಮಂಥ ಹುಡುಗರಿಗೆ ಅವೇ ಬೇಕಾಗಿದೆ. ಆ ಒಂದು ಹೊಡೆದ ಅಂದರೆ ಹಂಗೆ ಆದ ಶಬ್ದದ ತರಂಗದ ಅಲೆಗಳು ಅನುರಣನಗೊಳ್ತಿರ್ಬೇಕು. ಹಾಗಾದರೆ ನೀವು ಸಾಹಿತ್ಯ ಅಂದರೆ, ಸಿನಿಮಾ ಅಂದರೆ ಮನಸ್ಸನ್ನು ಅರಳಿಸಬೇಕೇ ಹೊರತು ಕೆರಳಿಸಬಾರದು. ಭಾಳ ನಾನು ಸ್ಪೀಚಲ್ಲೆಲ್ಲ ಹೇಳ್ತೀನಿ ಮೇಡಮ್, ರಾಷ್ಟ್ರ ಪ್ಯಾಟ್ರೈಟಿಸಮ್ ಸೇಮ್, ರಾಷ್ಟ್ರ ಪ್ರೇಮ ಅನ್ನೋದು ಕೆರಳಬಾರದು, ಅರಳಬೇಕದು. ಅರಳುವಿಕೆಗೂ ಮತ್ತು ಕೆರಳುವಿಕೆಗೂ ಇರುವ ಭಾಳ ದೊಡ್ಡ ಸೂಕ್ಷ್ಮ ವ್ಯತ್ಯಾಸವನ್ನು ನಾವು ಯಾರಿಗೂ ಹೇಳ್ಕೊಡ್ತಾ ಇಲ್ಲ ಮಕ್ಕಳಿಗೆ.
ಯಾರಿಗೂ ಹೇಳ್ಕೊಡ್ತಿಲ್ಲ. ಭಾಳ ಆಶ್ಚರ್ಯ ಅಂದರೆ ಮೇಡಮ್, ನಮ್ಮಲ್ಲಿ ಯಾರೋ ಒಬ್ಬರು ಬಂದು ಕೇಳ್ತಾರೆ, ಬರ್ರಿ ಅವ್ರ ಮೇಲೆ ಸ್ಟ್ರೈಕ್ ಮಾಡೋಣ ಅಂತ. 900 ಜನ ಹೊರಟು ಬಿಡ್ತಾರೆ ಕಾಲೇಜಿಂದ. ಧಿಕ್ಕಾರ ಧಿಕ್ಕಾರ. ನೀವು ಒಬ್ಬನ ಹೋಗಿ ಕೇಳಿ, ಯಾರಿಗೆ ಧಿಕ್ಕಾರಕ್ಕೆ ಹೋಗ್ತಿದಿ ಗೊತ್ತಿಲ್ಲ, ಯಾಕೆ ಧಿಕ್ಕಾರಕ್ಕೆ ಹೋಗ್ತಿದಿ ಗೊತ್ತಿಲ್ಲ. ಅಂದರೆ ನಾವು ಇಲ್ಲಿ ಹೋಗ್ತಿದ್ದೀವಿ. ನನ್ನ ಪ್ರಕಾರ ಇವತ್ತು ಸಾಹಿತ್ಯ ಪ್ರಧಾನವಾದ, ಸಂಗೀತ ಪ್ರಧಾನವಾದ, ನೃತ್ಯ ಪ್ರಧಾನವಾದ ಸಿನಿಮಾಗಳು ಬರ್ತಾ ಇಲ್ಲ. ನೃತ್ಯ ಪ್ರಧಾನ ಅಂದರೆ ನಮ್ಮಲ್ಲಿ ಇವತ್ತು ಐಟಮ್ ಸಾಂಗ್ ಅಂತ ಇದಾವಲ್ಲ, ಅವೇ ನೃತ್ಯ ಆಗ್ಬಿಟ್ಟಿದೆ. ಹಾಗಾಗಿ ಸಾಹಿತ್ಯ, ಸಂಗೀತ ಮತ್ತು ಒಂದೊಂದು ಕಲಾತ್ಮಕವಾದ ನೃತ್ಯ ಇಲ್ಲದೆ ಬರೀ ಶಬ್ದ ಪ್ರಧಾನವಾದ ಸಿನಿಮಾಗಳು ಬರ್ತಾ ಇರೋದ್ರಿಂದ ಅದು ಸಾಹಿತ್ಯಕ್ಕೂ ದೊಡ್ಡ ಹೊಡೆತ. ನಾನು ಯಾವ ನಾಯಕರ ಹೆಸರನ್ನು ಹೇಳಲ್ಲ. ಒಂದು ಭಾಳ ಜನ ಹೇಳ್ತಾರೆ ನೋಡಿ, ಸಿನಿಮಾ ನೋಡಾದ್ಮೇಲೆ ಸರ್ ಕುಟುಂಬ ಸಮೇತ ಕೂತ್ ನೋಡುವ ಚಿತ್ರ ಇವತ್ತಿಗೆ ಬರ್ತಾನೆ ಇಲ್ಲ. ಆ ಥರ ಹೇಳುವ ಯಾವ ನಮಗೆ ಕೆಲವೊಮ್ಮೆ ನಾವು ಫ್ಯಾಮಿಲಿಯೆಲ್ಲ ಸಿನಿಮಾಕ್ಕೆ ಹೋದರೆ ಕೆಲವು ಸೀನ್ ಬಂದಾಗ ಅಪ್ಪ ಎದ್ದು ಹೋಗ್ಬೇಕಿಲ್ಲ, ಅಮ್ಮ ಎದ್ದು ಹೋಗ್ಬೇಕು. ಮಕ್ಕಳಂತೂ ಹೇಳಲ್ಲ, ಅವು ಅರ್ಥ ಆಗಿದ್ರೂ ಹೇಳಲ್ಲ, ಅರ್ಥ ಆಗದಿದ್ರೂ ಹೇಳಲ್ಲ. ಅಂದರೆ ಸಿನಿಮಾ ಯಾಕೆ ಈ ಥರದ ಮುಜುಗರವನ್ನು ಉಂಟು ಮಾಡುತ್ತೆ? ಸಾಹಿತ್ಯ ಮುಜುಗರ ಉಂಟು ಮಾಡಲ್ಲ ಅಂತ ಹೇಳಲ್ಲ ನಾನು. ಸಾಹಿತ್ಯ ಮುಜುಗರ ಉಂಟು ಮಾಡೋದು ಒಂದು ಮಾಸ್ ಅಲ್ಲ, ಅದು ಒಬ್ಬರೇ ಓದ್ತಿರ್ತಾರೆ, ಎಲ್ಲೋ ಮುಜುಗರ ಆಗುತ್ತೆ. ಆದರೆ ಸಿನಿಮಾ ಕೊಡುವ ಸಂದೇಶ ಇದೆಯಲ್ಲ, ಸಾಹಿತ್ಯ ಒಬ್ರಿಗೆ ಕೊಟ್ಟರೆ ಸಿನಿಮಾ 1000 ಜನಕ್ಕೆ ಏಕಕಾಲಕ್ಕೆ ಕೊಡುತ್ತೆ. ಹಾಗಾದರೆ ಸಿನಿಮಾದ ಇದೆಲ್ಲ ಹೋಯಿತು, ತನ ಕಳ್ಕೊಳ್ತಾ ಇದ್ದೀವಿ. ಆ ಕಾರಣಕ್ಕೆ ದಯಮಾಡಿ ನಾನು ಹೇಳೋದು, ಇನ್ನು ಮುಂದಾದರೂ ನೀವು ಉದಾಹರಣೆ ತೇಜಸ್ವಿಯವರ ಕರವಲ ಕಾದಂಬರಿ ಇಟ್ಟುಕೊಂಡು ಮಾಡ್ತೀನಿ ಅಂತ ಹೊರಟಿದ್ದಾರೆ. ಆ ಥರದ ಕಾದಂಬರಿಗಳು ಬಂದಾಗ ಒಂದು ಈಗ ಈ ತಿಮ್ಮನ ಮೊಟ್ಟೆಗಳು ಅಂತ ಯಾರೋ ನಿನ್ನೆ ಫೋನ್ ಮಾಡಿದರು, ಸರ್ ನೋಡ್ಬೋದು ಅಂತ. ಹೀಗೆ ನೋಡಬಹುದು ಅನ್ನೋ ಪದವನ್ನು ಬಳಸಿದ್ರೆ ಸಾಕು, ನೋಡಲೇಬೇಕಂತಿಲ್ಲ ಅಲ್ವಾ? ನೀವು ಒಂಥರ ಕೆಲವು ವಲ್ಗರ್ ವರ್ಡ್ಗಳನ್ನು, ಫೈಟಿಂಗ್ಗಳನ್ನು, ಆಮೇಲೆ ಅತ್ಯಾಚಾರವನ್ನು, ಆಮೇಲೆ ಒಬ್ಬರು ಇಬ್ಬರು ಹೆಂಡತಿ ಇಟ್ಟುಕೊಳ್ಳೋದು, ಇಬ್ಬರು ಇನ್ನೊಬ್ರು ಇಟ್ಕೊಳ್ಳೋದು, ಆಮೇಲೆ ಮಕ್ಕಳಿಗೆ ಏನಾಗುತ್ತೆ ಗೊತ್ತಾ, ಇದೇ ಸತ್ಯ, ಸೊಸೈಟಿ ಅಂದರೆ ಇದು ಅಂತ ಈ ಮೆಸೇಜ್ ಹೋಗಬಾರ್ದು ಅನ್ನೋ ಕಾರಣಕ್ಕೆ ನನ್ನ ಆಸೆ ಏನಂದರೆ, ಇನ್ಮೇಲಾದರೂ ಸಾಹಿತ್ಯ ಕೃತಿಯನ್ನು ಆಧರಿಸಿದ ಚಲನಚಿತ್ರಗಳು ಬರಬೇಕು. ಯಾರೋ ಪ್ರಶ್ನೆ ಮಾಡ್ಬೋದು, ಸರ್ ನೀವು ಭಾಳ ಹಿಂದಿದ್ದೀರಿ, ಈಗಿನ ಹುಡುಗರು ಅದನ್ನು ಇಷ್ಟಪಡಲ್ಲ ಅಂತ. ನಾವು ಅಂದ್ಕೊಂಡಿದ್ದೀವಿ. ಈಗ ಸರ್, ಈಗ ಆಶ್ಚರ್ಯಪಡ್ತೀರಿ, ಓದೋರ ಸಂಖ್ಯೆ ಕಡಿಮೆ ಆಗಿದ್ದೀರಿ ಅಂತ ಕೆಲವರು ವಾದ. ಸುಳ್ಳು ಮೇಡಮ್, ಓದೋರು ಇವತ್ತು ಓದ್ತಾನೆ ಇದ್ದಾರೆ, ಅದು ನಾವು ಹಬ್ಬಿಸ್ತಾ ಇದ್ದೀವಿ. ಈ ಉದಾಹರಣೆ, ಕನ್ನಡ ಭಾಷೆ ಸಾಯಲ್ಲ, ಸಾಯುತ್ತೆ ಅಂತ ಹೇಳೋದ್ರ ಮೂಲಕ ಮಾನಸಿಕವಾಗಿ ಸಾಯಿಸೋದು. ಈ ಹಿಂದೆಲ್ಲ ಮೇಡಮ್ ಯಾರೋ ಹುಷಾರಿಲ್ಲ ಅಂದಾಗ ಎತ್ತಿನ ಗಾಡಿ ಬರ್ತಿತ್ತು, ಅದ್ರಲ್ಲಿ ತುಂಬ್ಕೊಂಡು ಹೋಗಿ ಆಸ್ಪತ್ರೆಗೆ ಹಾಕ್ತಿದ್ರು. ಅವನಿಗೆ ಗೊತ್ತೇ ಇಲ್ಲ ತಗೊಂಡು ಹೋಗಿದ್ದು. ಈಗ ಹಂಗಲ್ಲ, ಆಂಬುಲೆನ್ಸ್ ಬರೋ ಸೌಂಡಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾರೆ. ಅಂದರೆ ನಿಮ್ಮ ಕೊಯ್ಯೋ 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 ಬರುತ್ತಲ್ಲ ಮೇಡಮ್, ಅಣ್ಣ ಬೇಕಾದ ಬೆಳೆದೋಳು ಇಟ್ಕೋಣ ಆಯಿತಾ, ಆ ಕೊಯ್ಯೋ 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 ಸೌಂಡಿಗೆ ಅವ ಕೊನೆಗೆ ಅವನು ಎತ್ಕೋಗಲ್ಲ, ಬಾಡಿ ಎತ್ಕೋ. ಆಧುನೀಕರಣದ ಅಪಾಯವೂ ಇದೆ. ಹಾಗೆ ಸಿನಿಮಾ ಅನ್ನೋದು ನನಗೆ ಒಂಥರ, ಈಗ ಉದಾಹರಣೆ ತುಂಬ ಸಿನಿಮಾದಲ್ಲಿ ಮಂಡ್ಯದ ಭಾಷೆ ಇದೆ, ತುಂಬ ಸಿನಿಮಾದಲ್ಲಿ ಬೆಂಗಳೂರು ಭಾಷೆ ಇದೆ, ಕೆಲವೇ ಸಿನಿಮಾಗಳಲ್ಲಿ ಕುಂದಾಪುರದ ಕನ್ನಡ ಇದೆ. ಮಲೆನಾಡಿನ ಭಾಷೆ ಇರುವುದು ಬಹಳ ಕಡಿಮೆ. ನೀವೇನಾದ್ರು ಹ್ಞೂ ಅಂದರೆ ನಾನು ಮಲೆನಾಡಿನ ಭಾಷೆಯನ್ನೇ ಮುಖ್ಯ ನೆಲೆಗೆ ತರುವ ಭಾಳಷ್ಟು ಕಾದಂಬರಿಯನ್ನು ಕೊಡಬಲ್ಲೆ, ನನ್ನೂ ಸೇರಿದಂತೆ. ಅದ್ಭುತವಾಗಿ ಮಾಡ್ಬೋದು ಸರ್. ಈಗ ನಮ್ಮಲ್ಲಿ ಹೋತೆತೆ ಅಂತೀವಿ, ಹೋಗುತ್ತದೆ, ಬತ್ತತೆ ಬರುತ್ತದೆ. ನೋಡಿ, ಆ ಪದಗಳು ಮಲೆನಾಡಿನ ಆಸ್ತಿಯವು. ಆ ಕಾರಣಕ್ಕೆ ನೀವು ಶಬ್ದಕೋಶದಲ್ಲಿರುವ ಕನ್ನಡವನ್ನು ಸಾರ್ವಜನಿಕ ಕನ್ನಡ ಅಂತ ಭಾವಿಸ್ಕೊಳ್ಳಿ. ಆದರೆ ಪ್ರತಿ ಊರಿಗೂ ಒಂದು ಶಬ್ದಕೋಶ ಬೇಕು ಅನ್ನೋದು ನನ್ನ ವಾದ. ಈ ನಿಮ್ಮೂರು ಕುಣಿಗಲ್ಲು ಬೇಕು ನನಗೆ. ನಿಮ್ಮದು ಗೋರಿ ಪಾಳ್ಯಕ್ಕಾಗಿ ಒಂದು ಭಾಷೆ ಇದೆ, ದಾವಣಗೆರೆಗೆ ಒಂದು ಭಾಷೆ ಇದೆ, ತೀರ್ಥಹಳ್ಳಿಗೆ ಒಂದು ಭಾಷೆ ಇದೆ. ಈ ಭಾಷೆಯನ್ನೆಲ್ಲ ಸಂಗ್ರಹಿಸಿಟ್ಟುಕೊಂಡ್ರೆ ನನ್ನ ಕನ್ನಡ ಜಗತ್ತಿನ ಮೊದಲ ಕನ್ನಡ ಆಗುತ್ತೆ ಮೇಡಮ್. ಇಲ್ಲ, ಮಹಾಪ್ರಾಣ ಇಲ್ಲದೆಯೂ ಕನ್ನಡ ಬಳಸ್ಬೋದಲ್ಲ. ಫಲ, ಹಣ್ಣು, ಫಲ, ಫಲ ಅಂದ್ರೇನು? ಫಲ, ಹಣ್ಣು ಇದೆಯಲ್ಲ ಕನ್ನಡದಲ್ಲಿ ಹಣ್ಣು ಅಂತ.
ಫಲ ಅಂತ.
ಬೇಡ, ಹಣ್ಣು ಅನ್ನಿ. ಧನ, ದುಡ್ಡು ಅಲ್ಲ, ಹಣ ಅಂತ ನಿಮ್ಮ ಬಾಯಲ್ಲೇ ಬಂತಲ್ಲ.
ಹಣ.
ನನ್ನ ಪ್ರಶ್ನೆ ನೋಡಿ, ಈಗ ಫಲ ಅಂದರೆ ಹಣ್ಣು ಅಂದ್ರಿ ನೀವೇ, ನಾನೇ ಸಂಸ್ಕೃತ ಮಾತಾಡ್ತೀನಿ, ನೀವು ಕನ್ನಡ ಮಾತಾಡ್ತಿದ್ದೀರಿ. ಅಂದರೆ ಸಂಸ್ಕೃತದ ಪದಗಳಿಗೆ ಪರ್ಯಾಯವಾಗಿ ಒಂದು ಪದ ಇದೆ ಅಂತ ಆಯ್ತಲ್ವಾ? ಯಾಕೆ ಬಳಸಬೇಕು? ಕೇಶಿರಾಜನಂಥ 13ನೇ ಶತಮಾನದ ವೈಯಾಕರಣಿ ಅಕ್ಕಿ ಮೇಲಿನ ಆಸೆ, ನೆಂಟರ ಮೇಲಿನ ಪ್ರೀತಿ ಅಂತ ಕರೀತಾರೆ. ಅಂದರೆ ಸಂಸ್ಕೃತದ ಮೇಲೂ ಅವನಿಗೆ ಪ್ರೀತಿ ಇತ್ತು, ಕನ್ನಡದ ಮೇಲೆ ಆಸೆ ಇತ್ತು. ಕನ್ನಡದ ಜಾಯಮಾನಕ್ಕೆ ಅದು ಬೇಡವಾಗಿದ್ದರೂ ಸಂಸ್ಕೃತದ ಮೇಲಿನ ಪ್ರೀತಿಯನ್ನು ತಂದು ಹಾಕದ. ಉದಾಹರಣೆ, ಅ ಆ ಇ ಈ ಉ ರು ರು, ಎರಡನೇ ರು ಅವಶ್ಯಕತೆ ಇರಲಿಲ್ಲ. ಕಾರಣ ಎರಡನೆಯ ರು ಇಂದ ಆರಂಭ ಆಗುವ ಯಾವ ಕನ್ನಡದ ಪದವೂ ಇಲ್ಲ ಅಂತ ವಾದ. ಯಾಕೆ ತಂದ? ಅದು ಸಂಸ್ಕೃತದಲ್ಲಿ ಇತ್ತು ಅನ್ನೋ ಕಾರಣಕ್ಕೆ. ಈಗ ಯಾರೋ ಹೇಳ್ತಾರೆ, ಇಲ್ಲ ರೂಕನಾಥೇಶ್ವರ ಅಂತ ಒಂದು ದೇವಾಲಯ ಇದೆ, ಅದಕ್ಕೋಸ್ಕರ ಇಟ್ಕೋಬೇಕು ಅಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಮೇಡಮ್, ಕನ್ನಡಕ್ಕೆ ಕನ್ನಡದ್ದೇ ವ್ಯಾಕರಣ ಬೇಕು ಅಂತ ಒಬ್ಬ ಒಳ್ಳೆ ಪುಸ್ತಕ ಬರೆದಿದ್ದಾರೆ. ನಮಗೆ ಅವರು ಹೆಗ್ಗೋಡಿಗೆಲ್ಲ, ಇಂಗ್ಲೆಂಡಿಗೆಲ್ಲ ವಿಸಿಟಿಂಗ್ ಪ್ರೊಫೆಸರ್ ಹೋಗ್ತಾರೆ. ಅದ್ಭುತವಾದ ಪುಸ್ತಕಗಳು ಬರೆದ ಶಂಕರ್ ಭಟ್ ಅಂತ, ಪ್ರೊಫೆಸರ್ DN Shankar Bhat. ಇಲ್ಲೆಲ್ಲೋ ಇದೆ, ಹುಡುಕೊಡ್ತೀನಿ. ಕನ್ನಡಕ್ಕೆ ಬೇಕು ಕನ್ನಡದ ಉದಾಹರಣೆ ಕ್ರಿಯಾಪದ ಹೆಸರು ಕೇಳಿದ್ದೀರಾ? ಹಾಂ, ಅದು ಕನ್ನಡದಲ್ಲಿ ಏನು ಹೇಳ್ಬೋದು?
ಕೆಲಸವನ್ನ ಸೂಚಿಸುವ ಪದ.
ಕೆಲಸ ಪದ ಬಂತು ಅದು ನೋಡಿ, ನಿಮ್ಮ ಇದೆ. ಆಮೇಲೆ ನಾಮಪದ, ಹೆಸರು ಪದ.
ಹೆಸರು ಪದ, ಎಕ್ಸಾಕ್ಟ್.
ಇಂಜಿನಿಯರ್, ಅಭಿಯಂತರರು. ನಮಗೆ ಅಭಿಯಂತರರು ಅನ್ನೋದಕ್ಕಿಂತ ಇಂಜಿನಿಯರೇ ಸುಲಭ ಆಗಿಬಿಟ್ಟಿದೆ ಅಲ್ವಾ?
ಫ್ಯಾನ್, ಪಂಕ ಒಂಥರ ಆರಂಭದಲ್ಲಿ ಬಳಸುವಾಗ ಇರ್ಸುಮುರ್ಸಾಗುತ್ತೆ. ಒಂದು ದಶಕಗಳಾದ ಮೇಲೆ ಅದು ಒಗ್ಗಿ ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತಿದ್ದೀವಿ, ಅದು ಒಗ್ಗುವುದೇ ಇಲ್ಲ ಅನ್ನುವ ಕಾರಣಕ್ಕೆ ಬಂದ್ಬಿಟ್ಟಿದ್ದೀವಿ. ಒಗ್ಗುತ್ತೆ, ಸ್ವಲ್ಪ ಸಮಯ ತಗೊಳುತ್ತೆ ಅಲ್ವಾ? ಈಗ ನೀವು ಪಂಪನ ಹಳೆಗನ್ನಡ ನಮಗೂ ಒಗ್ಗಲ್ಲ. ಓದ್ತಾ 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 ಹೋದಾಗೆ ಎಷ್ಟು ಅದ್ಭುತವಾದ ನಿಮಗೆ ಪದಗಳು ಸಿಗುತ್ತೆ ಅಂತ ಅಲ್ವಾ? ಹಂಗೆ ನೋಡೋಕ್ಕೋದ್ರೆ ನವ್ಯ ಸಾಹಿತ್ಯವೇ ಅರ್ಥ ಆಗಲ್ಲ ನಮಗೆ. ಅಂದರೆ ಈಗ ನೀವು 70 ಇಂದ ಈಚೆಗೆ ಅಂದರೆ ನಾವೇನು ಕನ್ನಡ ಸಾಹಿತ್ಯ ವಿಭಾಗ ಮಾಡಿಕೊಳ್ಳುವಾಗ 20ರಿಂದ 40 ನವೋದಯ ಅಂತ ವಿಭಾಗ ಮಾಡ್ಕೊಳ್ತೀವಿ, 40ರಿಂದ 50 ಪ್ರಗತಿಶೀಲ, 50ರಿಂದ 70 ನವ್ಯ ಅಂತ ಕರಿತೀವಿ. ಅಂದರೆ ಸಿಂಬಲಿಸಮ್. ನಮ್ಮ ಲಂಕೇಶರು, ಅಡಿಗರು ಅವರು ಬಂದ್ರಲ್ಲ, ಅನಂತಮೂರ್ತಿ, ಆ ಕಾಲಘಟ್ಟವನ್ನು. ಆ ಕಾಲಘಟ್ಟದಲ್ಲಿ ನೀವು ಓದ್ತಾ ಹೋದರೆ ಹೊಸಗನ್ನಡದಲ್ಲಿ ಭಾಷೆ ಸುಲಭ, ಭಾವನೆ ಕಷ್ಟ. ಹಳೆಗನ್ನಡದಲ್ಲಿ ಭಾಷೆ ಕಷ್ಟ ಇರ್ಬೋದು, ಭಾವನೆ ಸುಲಭ. ಅರ್ಥೈಸ್ಕೊಂಡ್ರೆ ಅದೇ ಹೇಳಿದ್ನಲ್ಲ, ದುರ್ಯೋಧನಮಂ ಅಂಗಾಧಿಪತಿ ಅಂತ ತುಂಬ ಸಂತೋಷ ಆಗುತ್ತಲ್ಲ. ಹಾಗಾಗಿ ನಾನು ಹೇಳುವುದು ಆ ಪದಗಳನ್ನು ಈಗಲೇ ಬಳಸೋಕೆ ಶುರು ಮಾಡಿ. ನನ್ನ ಮೊಮ್ಮಕ್ಕಳು ಕಾಲಕ್ಕಾದರೂ ನಿಜವಾದ ಕನ್ನಡ ಆಗಿ ಅದು ಬೆಳೆಯುತ್ತೆ. ಇರ್ಸುಮುರ್ಸಾಗತ್ತೆ, ಒಪ್ತೀನಿ. ಈಗ ಉದಾಹರಣೆ ಬಸ್ಸು ಬಸ್ಸು, ರೈಲು ರೈಲು, ಕಾರ್ ಕಾರು, ಉಗಿ ಬಂಡಿ ಅಂತ ಕರಿತೀವಿ. ಆಯಿತು, ನೀವು ತಮಿಳ್ನಾಡಲ್ಲಿ ನೋಡಿ, ವಂಡಿ ಬಂದಿರ್ಕಿಂಗ್ಲಾ, ವಂಡಿ ಇಪ್ಪದಾ ಪೋದ, ವಂಡಿ ಅಂತ ಬಳಸ್ತಾರಲ್ಲ, ಯಾಕೆ ಅವರಿಗೆ ಇರ್ಸುಮುರ್ಸಾಗಲ್ಲ? ಈಗ ಪೊಲೀಸ್ ಜೀಪಿಗೆ ಇವತ್ತು ಅಲ್ಲಿ ಕಾವಲುಗಾರ ಅಂತ ಇದೆ, ಕಾವಲನ್ ಅಂತ ಇದೆ. ನಮ್ಮಲ್ಲಿ ಬಳಸಿ ಕಾವಲುಗಾರ, ಏಯ್ ನಾವು ವಾಚ್ಮ್ಯಾನ್ ರೀ, ನಾವು ಫ್ಯಾಕ್ಟ್ರಿ ವಾಚ್ಮ್ಯಾನ್ ಅನ್ರಿ, ಪೊಲೀಸ್. ಈ ಪ್ರತಿಷ್ಠೆಯನ್ನು ಬಿಡಬೇಕು. ನನ್ನ ಪ್ರತಿಷ್ಠೆಗೆ ನನ್ನ ಮಾತೃಭಾಷೆಯನ್ನು ನಾವು ಯಾಕೆ ಸಾಯಿಸ್ತಾ ಇದ್ದೀವಿ? ತಮಿಳುನಾಡಿಗೆ ಸಾಧ್ಯ ಆಗಿ ನಮಗೆ ಯಾಕೆ ಸಾಧ್ಯ ಇಲ್ಲ? ಪಾಲು ಹಾಗೆ ಇಟ್ಕೊಂಡ್ರು, ಪಾಲು ಅಲ್ಲ ಉದಾಹರಣೆ, ಪಣ್ಣು ಪೆನ್ ಇಟ್ಕೊಂಡ್ರು. ಇವತ್ತು ನೀವು ಬಂಡಿ ಬಂದಿರ್ಕಂಗ್ಲ ಅಂತಾನೆ, ಬಂಡಿ ಬಂದಿದೆ ಕೇಳ್ತಾನೆ. ನಮ್ಮಲ್ಲಿ ಬಂಡಿ ಏನಿ ನೀವು ಏನು ಮರೆ ಪಂಪನ ಕಾಲದಲ್ಲಿ ಇದೆ ಕೇಳ್ತಾನೆ. ಈ ಥರದ ಸೋಗಲಾಡಿತನವನ್ನು ಬಿಡಬೇಕು. ನನಗೊಂದಿಷ್ಟು ಎರಡು ಇಂಗ್ಲೀಷ್ ಪದಗಳು ಬರ್ತವೆ ಅನ್ನೋ ಕಾರಣಕ್ಕೆ ನಮ್ಮಲ್ಲಿ ಯಾರೋ ಹೇಳ್ತಿದ್ರು ಇತ್ತೀಚೆಗೆ ನಮ್ಮ ಕಾಲೇಜಲ್ಲಿ, ಏನ್ರಿ ನಿಮ್ಮ ಹಬ್ಬ ಬಂತಲ್ರಿ ನವೆಂಬರ್ 1, ನನ್ನ ಹಬ್ಬ ಅಂತ. ಹೇಗೆ ನಿಮ್ಮ ಹಬ್ಬ ಜೋರೇನ್ರಿ, ಇವೇನು ಜರ್ಮನಿಯಿಂದ ಉದ್ರೇನಾ? ಇದು ಹೋಗ್ಬೇಕು ಮೇಡಮ್. ಆಮೇಲೆ ಮೇಷ್ ಪಾಪ ಹುಡುಗರು ಕನ್ನಡ ಓದ್ತಿರ್ತಾರೆ, ಕೆಲವು ಮೇಷ್ ಏನು ಕನ್ನಡ ಓದ್ತಿ ಮುಚ್ಚಿಡು. ಇದು ಏನಾಗುತ್ತೆ ಮಕ್ಕಳಿಗೆ ಒಂದು ತನ್ನ ಭಾಷೆ ಬಗ್ಗೆ ಕೀಳರಿಮೆ ಹುಟ್ಟಿಸ್ಬಿಡುತ್ತೆ. ಇದು ನಾನು ಹೇಳೋದು ಕೆಲವೊಮ್ಮೆ ಕನ್ನಡಕ್ಕೆ ಕನ್ನಡಿಗರೇ ಅಪಾಯ ಅನಿಸ್ಬಿಡುತ್ತೆ. ನೋಡಿ ಆ ವರ್ಡ್ ನೋಡಿ, ಏನ್ರಿ ನಿಮ್ಮ ಹಬ್ಬ ಜೋರ ಅಂದ್ರೆ ಒಬ್ಬ ಮೇಷ್ಟ್ರು ಬಂದು ನನಗೆ, ಅವನ ಹಬ್ಬ ಯಾವುದಂಗಾರೆ? ಇದು ಬೇಸಿಕಲಿ ಮೂಲಭೂತವಾದ ಪ್ರಶ್ನೆ. ಈಗ ನಾನು ಇಂಗ್ಲೀಷನ್ನು ಬಳಸ್ತೇನೆ, ಅನಿವಾರ್ಯ ಬಳಸೋಣ. ಈಗ ನೀವೆಲ್ಲೋ ನಾನೆಲ್ಲೋ ಡೆಲ್ಲಿಗೆ ಹೋದಾಗ, ಪ್ರಾಜೆಕ್ಟಿಗೆ ಹೋದಾಗ ನನ್ನ ಭಾಷೆ ಬಳಸ್ತೀನಿ. ಆದರೆ ನನ್ನ ಭಾಷೆಯನ್ನು ಸಾಯಿಸಿಕೊಂಡು ಉಳಿದ ಭಾಷೆಯನ್ನು ನೀವು ಉತ್ತುಂಗಕ್ಕೆ ಏರಿಸುವ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ವಾದ.